ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಶ್ವೇತಾ. ಸೊ ಇದು ನನ್ನ ಒಂದು ಹೊಸ ಯೂಟ್ಯೂಬ್ ಚಾನಲ್ನಲ್ಲಿ ಎರಡನೇ ವ್ಲಾಗ್ ಆಗಿರುತ್ತೆ. ಸೊ ಬೆಳಿಗ್ಗೆ ಟಿಫನ್ ಎಲ್ಲ ಆಯಿತು, ಹಸ್ಬೆಂಡು ಹೋದರು ಡ್ಯೂಟಿಗೆ. ಇವಾಗ ನಾನು ಇವತ್ತು ಬೆಳಿಗ್ಗೆ ಏನು ಟಿಫನ್ ಕಟ್ಟಕ್ಕೆ ಹೋಗಿಲ್ಲ. ಸೊ ಹಂಗಾಗಿ ಟಿಫನ್ ಏನು ಕಟ್ಟಲಿಲ್ಲ, ಜಸ್ಟ್ ನಾಷ್ಟ ಮಾಡ್ಕೊಂಡು ಹೋದರು. ಲಂಚ್ ಬಾಕ್ಸ್ ಏನೂ ಕಟ್ಟಲಿಲ್ಲ, ಬೇಡ ಅಂದರು, ಹಂಗಾಗಿ ಮಾಡೋಕ್ಕೆ ಹೋಗಲಿಲ್ಲ. ಸೊ ಪ್ರಿಪೇರ್ ಅಂತೂ ಮಾಡಿಟ್ಟಿದ್ದೆ. ಇವಾಗ ಅದನ್ನು ಮಧ್ಯಾಹ್ನದಿಂದ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಇವಾಗ ಮಳೆ ಬರೋ ಹಾಗಾಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಬಟ್ಟೆ ಎಲ್ಲ ತೆಗೆದುಬಿಟ್ಟಿಟ್ಟು ನನ್ನ ಮಗಂದು ಸ್ಕೂಲ್ ಬಿಡೋ ಟೈಮ್ ಆಯಿತು. ಹಾಗಾಗಿ ಅವ್ನು ಕರ್ಕೊಂಡು ಬಂದುಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಏನಾದರೂ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗ ಬರೋವರೆಗೂ ಇವಳು ಒಬ್ಬಳೇ ಆಟ ಆಡ್ತಾ ಇರ್ತಾಳೆ. ಸೊ ಅವ್ನು ಬಂದಮೇಲೆ ಇವಳು ಮಲ್ಕೊಳ್ತಾಳೆ, ಅವನು ಎಚ್ಚರ ಇರ್ತಾನೆ. ಸೊ ಹಿಂಗೆ ನೀವು ಮಧ್ಯಾಹ್ನ ನಿದ್ದೆ ಅಂತೂ ಇರೋದಿಲ್ಲ ಕೆಲವೊಂದು ಸರ್ತಿ. ಇವಾಗ ಅವನಿಗೂ ಕೂಡ ಬಟ್ಟೆ ಎಲ್ಲ ತೆಗೆದಿಟ್ಬಿಟ್ಟು ಆಮೇಲೆ ಕರ್ಕೊಂಡು ಬಂದೆ. ಸೊ ಕರ್ಕೊಂಡು ಬಂದು ಆದಮೇಲೆ ನಾನು ಮತ್ತೆ ಅಡುಗೆ ಮಾಡೋಕ್ಕೆ ನಿಂತೆ. ಮಧ್ಯಾಹ್ನ ಟಿಫನ್ಗೆ ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆ ಏನು ಕಟ್ಟಿರಲಿಲ್ಲ. ಡೈಲಿ ಕಟ್ಕೊಂಡು ಹೋಗ್ತಾರೆ, ಕೆಲವೊಂದು ಸರ್ತಿ ಕಟ್ಟಲಿಲ್ಲ ಅಂದರೆ ಆವತ್ತು ಬೇಡ ಅಂದರು, ಹಾಗಾಗಿ ಕಟ್ಟೋಕ್ಕಾಗಲಿಲ್ಲ. ಸೊ ಅದು ನೈಟೇ ನಾನು ಹಿಂದಿನ ದಿನವೇ ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಟಿರ್ತೀನಿ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಈ ಚಾಪಿಂಗ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಟೈಮ್ ಹಿಡಿಯುತ್ತೆ. ಹಾಗಾಗಿ ಆದಷ್ಟು ರಾತ್ರಿಯೇ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಏನು ಮಾಡಬೇಕು ಅಂತ ಐಡಿಯಾ ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡ್ರೆ, ಮೀಲ್ ಪ್ರಿಪೇರ್ ಎಲ್ಲ ಮಾಡಿಕೊಂಡ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಟೈಮ್ ಸೇವ್ ಆಗುತ್ತೆ. ಸೊ ಹಾಗಾಗಿ ಹೀರೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿರ್ತೀನಿ. ಆದರೆ ಈ ಉಳ್ಳಿಗಡ್ಡಿ, ಟಮಾಟಿ ಇದನ್ನೆಲ್ಲ ಕೂಡ ಏನು ಕಟ್ ಮಾಡೋಕ್ಕೆ ಹೋಗಲ್ಲ, ಅದನ್ನ ಜಸ್ಟ್ ಸಿಪ್ಪೆ ಬಿಡಿಸ್ಬಿಟ್ಟು ಇಟ್ಟಿರ್ತೀನಿ. ಹಾಗಾಗಿ ಇವಾಗ ಉಳ್ಳಿಗಡ್ಡಿನೂ ಕೂಡ ಕಟ್ ಮಾಡಿಕೊಂಡು ಹೀರೆಕಾಯಿ ಹುರ್ಕೊಂಡ್ಬಿಟ್ಟು ಪಲ್ಯ ಒಗ್ಗರಣೆ ಹಾಕ್ತೀನಿ. ಯಾಕಂದರೆ ಮಧ್ಯಾಹ್ನನೇ ಮಾಡಿ ಇಟ್ಬಿಟ್ರೆ ನನಗೆ ಮತ್ತೆ ಒಂದು ಸ್ವಲ್ಪ ಸಂಜೆ ಟೈಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನದಿಂದನೇ ಅಡುಗೆ ಸ್ಟಾರ್ಟ್ ಮಾಡಿದೆ. ಇನ್ ಕೇಸ್ ಏನಾದರೂ ಬೆಳಿಗ್ಗೆನೇ ನಾನು ಲಂಚ್ ಬಾಕ್ಸ್ ಕಟ್ಟಿದ್ದೆ ಅಂದರೆ ಮಧ್ಯಾಹ್ನ ಏನು ಮಾಡೋಕ್ಕೆ ಹೋಗಲ್ಲ, ಸಂಜೆನೇ ಅಡುಗೆ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆನೇ ಈ ಕೆಲಸ ಎಲ್ಲ ಜಾಸ್ತಿ ಆಗಿರುತ್ತೆ, ಮತ್ತು ಮಧ್ಯಾಹ್ನನೂ ಕೆಲಸ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ಕಂಟಿನ್ಯೂಸ್ ಕೆಲಸನೇ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಏನೂ ಮಾಡಿರಲಿಲ್ಲ ಅಂದರೆ ಮಧ್ಯಾಹ್ನ ಅಡುಗೆ ಮಾಡ್ಕೊಂಡಿರ್ತೀನಿ, ಸಂಜೆದು ಮಧ್ಯಾಹ್ನನೇ ಅಡುಗೆ ಮಾಡಿರ್ತೀನಿ. ಹಾಗಾಗಿ ಇವಾಗ ಮಧ್ಯಾಹ್ನದಿಂದನೇ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಹೀರೆಕಾಯಿ ಪಲ್ಯ ಆಮೇಲೆ ಬೇಳೆ ಸಾರು ಮಾಡಿಬಿಟ್ಟು ಒಂದು ಸ್ವಲ್ಪ ಸಂಜೆ ಹೊರಗಡೆ ಕರ್ಕೊಂಡು ಹೋದರೆ ಆಯಿತು, ಟೈಮ್ ಸಿಗುತ್ತೆ ನನಗೂ ಕೂಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಂಡು ಜಲ್ದಿನೇ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಮಸಾಲೆ ಖಾರ, ಅರ್ಶಿಣ ಪುಡಿ, ಅದಾದಮೇಲೆ ಅಗಸೆ ಬೀಜ ಇರುತ್ತೆ ನೋಡಿ, ನಾವು ಅಗಸಿ ಹಿಂಡಿ ಎಲ್ಲ ಮಾಡ್ತೀವಲ್ವ, ಅದ್ರದ್ದು ಪುಡಿ ಹಾಕಿದ್ದೀನಿ. ಅದು ಖಾರ ಪುಡಿ ಅಥವಾ ಅಗಸೆ ಪುಡಿ ಇದನ್ನು ಹಾಕಿದ್ರೆ ಪಲ್ಯ ಟೇಸ್ಟ್ ಬರುತ್ತೆ ತುಂಬ ಚೆನ್ನಾಗಿ. ಹಾಗಾಗಿ ನಾನು ಅದನ್ನು ಕೂಡ ಸ್ವಲ್ಪ ಹಾಕಿದೆ. ಸೊ ಹಾಕಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಹಾಕೋದು. ಇನ್ನು ಟೈಮ್ ಸೇವ್ ಮಾಡ್ಕೋಬೇಕು ಅಂದರೆ ಹೌಸ್ ವೈಫ್ಗಳು ಸ್ವಲ್ಪ ಬೇಗನೆ ಸ್ವಲ್ಪ ಹಿಂದಿನ ದಿನವೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಸಾಕಷ್ಟು ನಮಗೆ ಒಂದು ಸ್ವಲ್ಪ ಸ್ಟ್ರೆಸ್ ಫ್ರೀ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಹೆಂಗಾಗ್ತಿತ್ತು ಅಂದರೆ, ಮೊದಲು ನನ್ನ ಮಗ ಒಬ್ಬನೇ ಇದ್ದ, ಅದಾದಮೇಲೆ ಮಗಳು ಹುಟ್ಟಿದ್ದು. ಅವ್ರಿಗೆ ಏನೂ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ, 1 year 1.5 year ಅಷ್ಟು ಡಿಫ್ರೆನ್ಸ್ ಇದೆ. ಬಟ್ ಅವ್ನು ಇಷ್ಟು ದಿನ ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ, ಹಾಗಾಗಿ ಟೈಮ್ ಮ್ಯಾನೇಜ್ ಮಾಡೋ ಅವಶ್ಯಕತೆ ಇರ್ತಿರಲಿಲ್ಲ. ಬಟ್ ಇವಾಗ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಆವಾಗನೇ ಇರೋದು ರಿಸ್ಕಿ ಅಂತ ಹೇಳ್ಬೋದು. ಯಾಕಂದರೆ ಟೈಮ್ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅವ್ರಿಗೆ ಎಬ್ಸೋದಾಗಿರ್ಬೋದು, ಅದರಲ್ಲಿ ಇಬ್ಬರಿದ್ರೆ ಅಂದ್ರೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಜಾಸ್ತಿ ಯಾವಾಗ ಆಗುತ್ತೋ ಆವಾಗ ಹಿಂದಿನ ದಿನ ಏನೇನೆಲ್ಲ ಮಾಡಬೇಕು ನಾಷ್ಟಾಕ್ಕೆ, ಆಮೇಲೆ ಊಟಕ್ಕೆ, ಡಬ್ಬಕ್ಕೆ ಏನು ಕಟ್ಟಬೇಕು, ಸೊ ಎಲ್ಲನೂ ಒಂದು ಸ್ವಲ್ಪ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಇದಾಗುತ್ತೆ. ಇವಾಗ ಇವಾಗ ನಾನು ಕೂಡ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ, ಅಂದರೆ ಟೈಮ್ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಮೊದಲೆಲ್ಲ ನಾನು ಅವನದೇನು ಸ್ಕೂಲ್ ಟಿಫನ್ ಕಟ್ಟೋದಿರಲಿಲ್ಲ, ಹಾಗಾಗಿ ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಹಸ್ಬೆಂಡ್ ಒಂದೇ ಇತ್ತು, ನಡೀತಿತ್ತು. ಅವ್ರಿಗೆಲ್ಲ ಅವ್ರನ್ನ ಕಳಿಸಿದಾದಮೇಲೆ ಮಕ್ಕಳನ್ನ ಎಲ್ಲ ಇದು ಮಾಡ್ಕೋತಾಯಿದ್ದೆ. ಬಟ್ ಇವಾಗ ಅವನು ಅಟ್ ಎ ಟೈಮ್ ಹೋಗ್ತಾನೆ, ಹಸ್ಬೆಂಡು ಕೂಡ ಒಂದೇ ಟೈಮಿಗೆ ಹೋಗ್ತಾರೆ ಅಂದಮೇಲೆ, ಅದರಲ್ಲೂ ಮತ್ತು ವ್ಯಾನ್ಗೆ ಬಿಡೋಕ್ಕೆ ಕೆಳಗಡೆ ಹೋಗಬೇಕಂದ್ರೆ ನಾನು ಒಂದು 15 ಮಿನಿಟ್ಸು ಬೇಗನೆ ಎಲ್ಲ ರೆಡಿಯಾಗಿರಬೇಕು. ಹಾಗಾಗಿ ಸ್ವಲ್ಪ ರೆಡಿ ಮಾಡಿಟ್ಕೊಂಡ್ರೆ ಇದಾಗುತ್ತೆ ಅಂತ ಬಿಟ್ಟು ರಾತ್ರಿಯೇ ನಾನು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಕೆಲವೊಂದು ಸರ್ತಿ ಆಗೋದಿಲ್ಲ, ನನಗೂ ಕೂಡ ಕೆಲವೊಂದು ಸರ್ತಿ ಆಗೋದಿಲ್ಲ. ಯಾಕಂದರೆ ನನ್ನ ಮಗಳು ಚಿಕ್ಕವಳಾಗಿರೋದ್ರಿಂದ ಅವಳು ರಾತ್ರಿ ಒಂದು ಸ್ವಲ್ಪ ಮಲ್ಕೊಳ್ಳೋದು ಲೇಟಾಯಿತು ಅಥವಾ ಹಠ ಮಾಡಿದರೆ ನಾನು ಹೋಗಿ ಅವಳಿಗೆ ಮಲಗಿಸೋಕೆ ಹೋದರೆ ಸ್ವಲ್ಪ ಅಲ್ಲಿ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಕೆಲವೊಂದು ಸರ್ತಿ ನನಗೂ ಬೇಜಾರಾಗುತ್ತೆ, ಸ್ಟ್ರೆಸ್ ಆಗುತ್ತೆ, ಹೋಗಲಿ ಬಿಡು ಬೆಳಗ್ಗೆ ಮಾಡಿಕೊಂಡ್ರೆ ಆಯಿತು ಅಂತ ಅನಿಸ್ಬಿಡುತ್ತೆ. ಸ್ವಲ್ಪ ರಾತ್ರಿ ನಾವು ಟೈಮ್ ಇಟ್ಕೊಂಡು ಬೇಜಾರು ಮಾಡ್ಕೋದೇ ಮಾಡಿಕೊಂಡ್ರೆ ಬೆಳಗ್ಗೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಅದು ಗೊತ್ತು, ಬಟ್ ಆದರೂ ಕೆಲವೊಂದು ಸರ್ತಿ ಹೋಗಲಿ ಬಿಡು ಮಾಡಿಕೊಂಡ್ರೆ ಆಯಿತು ಅಂತ ನೆಗ್ಲಿಜೆನ್ಸಿ ಮಾಡಿಬಿಡ್ತೀವಿ. ಕೆಲವೊಂದು ಸರ್ತಿ ಹಾಗೆ ಬಿಟ್ಟಿರ್ತೀನಿ ನಾನು ಕೂಡ. ಟೈಮ್ ಜಾಸ್ತಿ ಆಯಿತು, ಬೇಜಾರಾಗಿತ್ತು, ಕೆಲಸ ಜಾಸ್ತಿ ಇತ್ತು ಅಂದರೆ ಬಿಟ್ಟಿರ್ತೀನಿ, ಇಲ್ಲ ಅಂದರೆ ರಾತ್ರಿ ಮಾಡಿಟ್ಟಿರ್ತೀನಿ. ಬಟ್ ಮಾಡಿಡೋದಂತೂ ಫುಲ್ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಪಾತ್ರೆ ಅಂತೂ ಇದು ಬಾಂಡೆ ಎಲ್ಲ ನಾನು ರಾತ್ರಿಯೇ ತೊಳೆದಿಟ್ಟಿರ್ತೀನಿ. ಸೊ ಬಾಂಡೆ ತೊಳೆಯೋದು ನನಗೆ ಕ್ಲೀನಾಗಿ ಬಿಡಬೇಕು ಅಂದರೆ ಬೆಳಗ್ಗೆ ಕೆಲಸ ಮಾಡೋಕ್ಕೆ ಇಷ್ಟ ಆಗುತ್ತೆ. ಇನ್ನು ಅಡುಗೆ ಎಲ್ಲ ಕೆಲಸ ಮುಗೀತು, ಅದಾದಮೇಲೆ ಸ್ವಲ್ಪ ಕಸ ಹುಡುಗಿ ನೆಲ ಎಲ್ಲ ಒರೆಸ್ಬಿಟ್ಟು ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಈವ್ನಿಂಗು ಒಂದು 3:50 4 o'clock ಆಯಿತು ಅಂದರೆ ಆವಾಗ ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಅದಾದಮೇಲೆ ಅವ್ರು ಎದ್ದ ಮೇಲೆ ನಾನು ಅವರಿಗೆಲ್ಲ ರೆಡಿ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ 1 ಅವರ್ ಕೆಳಗಡೆ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಬರ್ತೀನಿ. ಸೊ ಮನೆಯಲ್ಲೇ ಮೊಬೈಲು, TV ಇದನ್ನು ತೋರ್ಸೋಕ್ಕಿಂತ ಸ್ವಲ್ಪ ಜಾಸ್ತಿ ಹೊರಗಡೆ ಕರ್ಕೊಂಡು ಹೋಗೋದ್ರಿಂದ ಅವರು ಕೂಡ ಮಕ್ಕಳ ಜೊತೆ ಬೆರೀತಾರೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಾವು ಮೊದಲೆಲ್ಲ ಆಟ ಆಡೋ ಒಂದು ಆಟಗಳು ಇವಾಗಿನ ಮಕ್ಕಳಿಗೆ ಏನೂ ಗೊತ್ತಿಲ್ಲ. ಅದು ತಪ್ಪು ಕೂಡ ನಮ್ಮದೇ, ಯಾಕಂದರೆ ನಾವು ಹೊರಗಡೆ ಬಿಡೋದಿಲ್ಲ. ಹಾಗಾಗಿ ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡಿಬಿಟ್ಟು ಈ ಥರ ಹೊರಗಡೆ ಆಟ ಆಡ್ಸೋಕ್ಕೆ ಕರ್ಕೊಂಡೋದ್ರೆ ಫಿಸಿಕಲಿ ಕೂಡ ಅವರು ಫಿಟ್ ಆಗಿರ್ತಾರೆ, ಹಾಗೆ ಅವರು ಕೂಡ ಮಕ್ಕಳ ಜೊತೆ ಎಲ್ಲ ಬೆರೀತಾರೆ. ಹಾಗಾಗಿ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಎಲ್ಲನೂ ನಿಭಾಯಿಸ್ಬೇಕಂದ್ರೆ ನಮಗೂ ಕೂಡ ಒಂದು ಸ್ಟ್ರಾಂಗ್, ನಾವು ಕೂಡ ಸ್ಟ್ರಾಂಗ್ ಆಗಿರಬೇಕಾಗತ್ತೆ, ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು. ಕೆಲಸ ಜಾಸ್ತಿ ಆದರೆ ನೀವು 1 ವೀಕ್ ಮಾಡ್ಬೋದು, 2 ವೀಕ್ಸ್ ಮಾಡ್ಬೋದು. ಸೊ ಥರ್ಡ್ ವೀಕ್ ನಿಮಗೆ ವೀಕ್ನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿಬಿಟ್ಟು ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕಂದ್ರೆ ನಮ್ಮ ಒಂದು ಮೂಡು, ನಮ್ಮೊಂದು ಬಾಡಿ ಕೂಡ ನಾವು ರೆಸ್ಪಾನ್ಸ್ ಮಾಡಬೇಕಾಗುತ್ತೆ. ಸೊ ಕೆಲವೊಂದು ಸರ್ತಿ ಸ್ಟ್ರೆಸ್ ಅನ್ನಿಸ್ದಾಗ ನಾನು ಕೂಡ ನನಗೇನು ಬೇಕು ನಾನು ಅದನ್ನು ಮಾಡ್ಕೊಳ್ತೀನಿ. ಯಾವಾಗ ಕೆಲಸ ಮಾಡ್ಬೇಕನ್ಸುತ್ತೋ ಆವಾಗ ಮಾಡ್ತೀನಿ, ಯಾವಾಗ ಓಕೆ ಇದನ್ನು ಆಮೇಲೆ ಮಾಡ್ಕೊಳ್ಳೋಣ ಅನಿಸಿದರೆ ಆವಾಗ ಮಾಡ್ಕೋತೀನಿ. ಸೊ ಇದೆಲ್ಲ ಆಯಿತು, ಇವ್ರನ್ನೆಲ್ಲ ರೆಡಿ ಮಾಡಿಬಿಟ್ಟು ಕೆಳಗಡೆ ಕರ್ಕೊಂಡು ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಸೊ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಹೋಗ್ತೇನೆ. ಇಷ್ಟೆಲ್ಲ ಕೆಲಸ ಮುಗಿಯೋ ಅಷ್ಟರಲ್ಲಿ ಅವ್ರಿಗೂ ಕೂಡ ಪೇಷನ್ಸ್ ಮುಗಿದಿರುತ್ತೆ, ಆಮೇಲೆ ಬಂದುಬಿಡ್ತಾರೆ ಅಮ್ಮ ಅಂತ ಹೇಳಿ. ಆಯಿತು, ಅಷ್ಟನ್ನಷ್ಟಕ್ಕೆ ಕೆಲಸನೂ ಎಲ್ಲ ಮುಗ್ದಿತ್ತು. ಸೊ ಅವ್ರಿಗೆ ಒಂದು ಸ್ವಲ್ಪ ರೆಡಿ ಮಾಡಿ ಕರ್ಕೊಂಡು ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವು ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಓಪನ್ ಮಾಡಿ. ಸೊ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಏನಾದರೂ ಆ್ಯಕ್ಟಿವ್ ಆಗಿರಿ, ಏನಾದರೂ ಕ್ರಿಯೇಟಿವ್ ಆಗಿ ಮಾಡಿ. ಸೊ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ ಎದರಲ್ಲಾದ್ರೂ. ಬೇರೆ ಒಂದು ಯೋಚನೆ ಮಾಡ್ಕೊಳ್ಳೋಕ್ಕಿಂತ ಬೇರೆದನ್ನು ಯೋಚನೆ ಮಾಡ್ಕೊತ ಥಿಂಕಿಂಗ್ ಮಾಡ್ಕೋತಾ ನಿಮ್ಮ ಮೂಡನ್ನು ಹಾಳು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಎದರಲ್ಲಾದರೂ ಆ್ಯಕ್ಟಿವ್ ಆಗಿರಿ. ಆದಷ್ಟು ಬೇರೆದನ್ನು ಥಿಂಕಿಂಗ್ನ ಬಿಟ್ಬಿಟ್ಟು ಸೊ ಎದರಲ್ಲಾದರೂ ಆ್ಯಕ್ಟಿವ್ ಆದರೆ ಹೊಸದನ್ನು ಕಲಿತೀವಿ. ಆದಷ್ಟು ಲೈಫಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡೋಣ. ಯಾರೂ ಕೂಡ ಬಂದು ಚೇಂಜಸ್ ಮಾಡೋದಿಲ್ಲ, ನಮ್ಮ ಲೈಫ್ನ ನಾವೇ ಚೇಂಜ್ ಮಾಡ್ಕೋಬೇಕಾಗತ್ತೆ. ಸೊ ಸಣ್ಣ ಪುಟ್ಟದನ್ನೇ ಸ್ಟಾರ್ಟ್ ಮಾಡೋಣ. ಸಣ್ಣ ಸಣ್ಣ ಬದಲಾವಣೆಯೇ ಲೈಫಲ್ಲಿ ತುಂಬ ದೊಡ್ಡ ಒಂದು ಬದಲಾವಣೆ ತರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಬಟನ್ನ ಕೊಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.